ನಾರಾಯಣ ಸ್ವಾಮಣ್ಣವ್ರಿಗೂ ಕೂಡ ಒಂದು ವಂದಿಸುತ್ತೇನೆ. ಹಾಗೂ ಈ ಒಂದು ಗ್ರಾಮದ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಪುಟಾಣಿ ಮಕ್ಕಳಿಗೂ ವಂದಿಸುತ್ತಾ, ಈ ದಿನ 77ನೇ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ಈ ಒಂದು ಶಾಲೆಯಲ್ಲಿ ವಿಜೃಂಭಣೆಯಿಂದ ಸರಳ ರೀತಿಯಲ್ಲಿ ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡುತ್ತಿರುವುದರಿಂದಾಗಿ ನಮಗೆ ತುಂಬಾ ಸಂತೋಷ ಆಗುತ್ತದೆ. ಏನಂದ್ರೆ ಸರ್ಕಾರಿ ಕಚೇರಿಯಲ್ಲಿ ಅದೇ ರೀತಿಯಾಗಿ ಈ ಒಂದು ಚಿಕ್ಕದಾದಂತಹ ಶಾಲೆಯಲ್ಲೂ ಕೂಡ ಚೊಕ್ಕದಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಮುಖ್ಯ ಶಿಕ್ಷಕರಿಗೆ ಹಾಗೂ ಸಹ ಶಿಕ್ಷಕರಿಗೂ ವಂದಿಸುತ್ತಾ, ಎಲ್ಲರೂ ಈ ಪುಟಾಣಿ ಮಕ್ಕಳು ತುಂಬಾ ಚೆನ್ನಾಗಿ ಓದಬೇಕು, ಮುಂದೆ ತಮ್ಮ ಭವಿಷ್ಯನ ರೂಪಿಸಿಕೊಂಡು ಒಂದು ದೇಶಕ್ಕೆ ಸತ್ಪ್ರಜೆಯಾಗಿ ರೂಪುಗೊಳ್ಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ತಮ್ಗೆಲ್ಲರಿಗೂ ಒಂದು ಕಿವಿ ಮಾತನ್ನು ಹೇಳುತ್ತಾ ನಾನು ಒಂದೆರಡು ಮಾತನ್ನ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ದಿನ 77ನೇ ವರ್ಷದ ಗಣರಾಜ್ಯೋತ್ಸವ ಸಮಾರಂಭವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಸುಂದರವಾದ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತು ಮಕ್ಕಳೇ ಮತ್ತು ಊರಿನ ಗ್ರಾಮಸ್ಥರುಗಳೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕ ವೃಂದದವರೇ, ಎಲ್ಲರಿಗೂ ವಂದಿಸ್ತಾ, ನಮ್ಮ ಶಾಲೆಯಲ್ಲಿ ಇವತ್ತು ನಮಗೆ ಈ ದಿನ 77ನೇ ವರ್ಷದ ಗಣರಾಜ್ಯೋತ್ಸವ ಸಂತೋಷ ಆಗ್ತಾ ಇದೆ. ಏನು ಅಂತಂದ್ರೆ, ಮೊದಲಿಗೆ ಯಾರೂ ಇರಲಿಲ್ಲ. ಇದು ಈ ನಡುವೆ ಇತ್ತೀಚೆಗೆ ಎಲ್ಲರೂ ಹುಡುಗರು, ಇದೇ ಶಾಲೆಯಲ್ಲಿ ಓದಂತ ಹುಡುಗರು ಸಹ ಒಂದು ಸಹಕಾರ ಮನೋಭಾವನೆಯಿಂದ ಒಂದು ಶಾಲೆಗೆ ಮಕ್ಕಳಿಗೆ ಏನನ್ನ ಕೊಡುಗೆಗಳನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ಮಕ್ಕಳೇ, ನೀವು ಅಷ್ಟೇ ಚೆನ್ನಾಗಿ ಓದ್ಬೇಕು. ಈಗ ಆ ಹುಡುಗ ಕನ್ನಡ ಮೀಡಿಯಮ್ ಇಂಗ್ಲಿಷ್ ಮೀಡಿಯಮ್ ಗೊತ್ತಿಲ್ಲ. ನಿನ್ನ ಹೆಸರೇನಪ್ಪ? ಹರ್ಷದ್. ಇಂಗ್ಲಿಷಲ್ಲಿ ಎಷ್ಟು ಸಭ್ಯವಾಗಿ, ಎಷ್ಟು ಉಚ್ಚಾರಣೆಯಿಂದ ಆ ಪದಗಳನ್ನ ಇಂಗ್ಲಿಷ್ನಲ್ಲಿ ಓದ್ದ, ಅದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇವೆ. ನಮಗೆ ಆ ವಯಸ್ಸಲ್ಲಿ ನಮ್ಗೆ ಇಂಗ್ಲಿಷೇ ಗೊತ್ತಿರಲಿಲ್ಲ. ನಾವು ಗೌರ್ಮೆಂಟ್ ಶಾಲೆಯಲ್ಲೇ ಓದಿ, ಸೆಕೆಂಡ್ PUC ತನಕ ಸರ್ಕಾರಿ ಕಾಲೇಜಲ್ಲೇ ಓದಿ, ಆಮೇಲೆ LLBಗೆ ಖಾಸಗಿ ಕಾಲೇಜ್ಗೆ ಹೋಗಿದ್ದು. ನಮಗೂ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ ಆ ವಯಸ್ಸಲ್ಲಿ. ಆ ಹುಡುಗನಿಗೆ ಆ ತಂದೆ ಎತ್ತಿರ್ತಕ್ಕಂಥ ತಂದೆ ತಾಯಿಯವರಿಗೆ ಹೆಮ್ಮೆ ಪಡಬೇಕು. ಅದೇ ರೀತಿಯಾಗಿ ನೀವು ಎಲ್ಲರೂ ತಯಾರಾಗಬೇಕು. ನೀವೆಲ್ಲರೂ ನಾಳೆ ಇದೇ ಶಾಲೆಗೆ ಒಳ್ಳೆಯ ಬುದ್ಧಿವಂತರಾಗಿ, ವಿದ್ಯಾವಂತರಾಗಿ, ಯಾವುದೋ ಒಂದು ಕೆಲಸದಲ್ಲಿ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡಿ ಈ ಶಾಲೆಗೆ ಇದೇ ರೀತಿಯಾಗಿ ಬಹುಮಾನಗಳು ನೀಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಆಶಾಭಾವನೆ ವ್ಯಕ್ತಪಡಿಸ್ತಾ, ನಿಮ್ಮೆಲ್ಲರಿಗೂ ಈ ಗಣರಾಜ್ಯೋತ್ಸವದ ಮತ್ತೊಮ್ಮೆ ಶುಭಾಶಯಗಳು ಕೋರ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ 77ನೇ ಗಣರಾಜ್ಯೋತ್ಸವದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಇವತ್ತು ಕೆ ಬಿಕ್ಕನಹಳ್ಳಿ ಗ್ರಾಮ, ತಿಮ್ರಾವತ್ನಹಳ್ಳಿ ಪಂಚಾಯಿತಿ, ಮುಳಬಾಗಿಲು ತಾಲೂಕು ಒಂದು ಸರ್ಕಾರಿ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಹಾಗೂ ಈ ಗ್ರಾಮದ ಯುವಕರು ಮತ್ತು ಹಿರಿಯರ ಸಹಕಾರದಿಂದ ಇವತ್ತು ಶಾಲಾ ಮಕ್ಕಳಿಗೆ ಒಂದು ಓದುವಂಥ ಪಠ್ಯಪುಸ್ತಕಗಳು ಹಾಗೂ ಸ್ಟೇಷ್ನರಿ ಮತ್ತು ID ಕಾರ್ಡ್ಸನ್ನು ವಿತರಿಸಿದ್ದೇವೆ. ಇದೇ ರೀತಿ ಎಲ್ಲರೂ ಎಲ್ಲ ಗ್ರಾಮಗಳಲ್ಲೂ ಯುವಕರು ಮತ್ತು ಆ ಗ್ರಾಮಸ್ಥರು ಸೇರಿ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಾಗಿ ಕೋರ್ತಿದ್ದೇವೆ. ಈ ರೀತಿ ಈ ಶಾಲೆಯ ಮುಖ್ಯ ಉಪಾಧ್ಯಕ್ಷರಾದಂಥ ನಾಗರಾಜ್ ಸರು, ಇವರು ಸುಮಾರು 20 ವರ್ಷದಿಂದ ಇದೇ ಶಾಲೆಯಲ್ಲಿದ್ದು ಈ ಗ್ರಾಮದಲ್ಲಿ ಎಲ್ಲ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ತಾ ಇದ್ದಾರೆ. ಸಾರು ಈ ಒಂದು ಶಾಲೆ ಅಭಿವೃದ್ಧಿಗೆ ತುಂಬ ಒಂದು ಕಷ್ಟಪಟ್ಟಿದ್ದು, ಇನ್ನೂ ಈ ಶಾಲೆಯನ್ನು ಅಭಿವೃದ್ಧಿ ಮಾಡೋಕ್ಕೆ ಗ್ರಾಮಸ್ಥರಲ್ಲಿ ಮತ್ತು ಪಂಚಾಯಿತಿ ಮುಖಾಂತರ ತುಂಬ ಒಂದು ಒತ್ತಡ ತಂದು ಗ್ರಾಮದ ಶಾಲೆಯನ್ನು, ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡೋಕ್ಕೆ ತುಂಬ ಇಚ್ಛಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲರಲ್ಲೂ ವಿನಂತಿಸೋದೇನೆಂದರೆ, ತಾವೆಲ್ಲರೂ ಸರ್ಕಾರಿ ಶಾಲೆಯನ್ನು ಉಳಿಸಬೇಕಾಗಿ ಕೋರ್ತಾ ಇದ್ದೀವಿ. ಎಲ್ಲ ಗ್ರಾಮದಲ್ಲೂ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕಾಗಿ ಕೋರ್ತಾ ಇದ್ದೀವಿ.
ಈ ಶಾಲೆಗೆ ಏನೇನು ಬೇಕು ಅಂತ.
ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಕ್ಕೆ ನಾವು ನಮ್ಮ ಗ್ರಾಮದ ಯುವಕರು ಯಾವಾಗಲೂ ಮುಂದಿರ್ತೀವಿ. ಅದೇ ರೀತಿ ಈ ಶಾಲೆಗೆ ಇನ್ನೂ ಬರುವ ದಿನಗಳಲ್ಲಿ ಏನೇ ಒಂದು ಅವಶ್ಯಕತೆ ಬೇಕಾಗಿದ್ದಲ್ಲಿ ಡೆಫಿನೆಟ್ಲಿ ನಾವೆಲ್ಲ ನಿಂತು ಖುದ್ದಾಗಿ ಬಂದು ಅದನ್ನು ಸರಿಪಡಿಸುವ ಒಂದು ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. 77ನೇ ಗಣರಾಜ್ಯೋತ್ಸವ ದಿನಾಶಯ ಶುಭಾಶಯಗಳನ್ನು ಕೋರ್ತಾ, ನಾನು 20 ವರ್ಷಗಳ ಕಾಲ ಆಯಿತು ಈ ಶಾಲೆಗೆ, ಸರ್ಕಾರಿ ಶಾಲೆಗೆ ಸಹ ಶಿಕ್ಷಕನಾಗಿ ಆಗಮಿಸಿ. ಈ ಶಾಲೆಗೆ ನಾನು ಬಂದಾಗ ಶಾಲೆ ತುಂಬ ಕೀಳು ಮಟ್ಟದಲ್ಲಿತ್ತು. ನಾನು ಬಂದಾಗಿನಿಂದ ಏನು ಯುವಕರು, ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರುಗಳು, ಪ್ರತಿನಿಧಿಗಳು ಎಲ್ಲ ಸಹಕಾರದೊಂದಿಗೆ ನಮ್ಮ ಶಾಲೆ ಅಭಿವೃದ್ಧಿ ಕಡೆ ಹೆಚ್ಚು ಒತ್ತನ್ನು ಕೊಡ್ತಾ ಬರ್ತಾ ಇದ್ದಾರೆ. ಬಡ ಮಕ್ಕಳು, ಹೆಚ್ಚು ಬಡ ಮಕ್ಕಳು ಇರ್ತಕ್ಕಂಥ ಒಂದು ಜಾಗ, ಮುಳಬಾಗಿಲಿನ ಗಡಿನಾಡವಾಗಿರ್ತಕ್ಕಂಥ ಒಂದು ಶಾಲೆ ಕೆ ಬಿಕ್ಕನಹಳ್ಳಿ ಶಾಲೆಯಲ್ಲಿ. ಈ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಆಗ್ಬೋದು, ನೀರಿನ ವ್ಯವಸ್ಥೆ ಆಗ್ಬೋದು, ಶೌಚಾಲಯ ವ್ಯವಸ್ಥೆ ಆಗ್ಬೋದು, ಕಟ್ಟಡ ಕಾಮಗಾರಿಗಳಾಗ್ಬೋದು, ಮಕ್ಕಳಿಗೆ ಬೇಕಾಗಂಥ ಲೇಖನ ಸಾಮಗ್ರಿಗಳಾಗ್ಬೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಉಡುಗೊರೆಗಳನ್ನು ಎಲ್ಲದನ್ನು ಕೂಡ ಈ ಊರಿನ ಯುವಕರು ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ನನಗೆ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಸವಲತ್ತುಗಳು ಏನಿದ್ರು ಕೂಡ ಅದಕ್ಕೆ 10 ಪಟ್ಟು ಅವರು ಏನು ಬೇಕು ಈ ಶಾಲೆಗೆ, ಏನು ಅವಶ್ಯಕತೆ ಇದೆ, ಖಾಸಗಿ ಶಾಲೆಗಿಂತ ನಮ್ಮ ಸರ್ಕಾರಿ ಶಾಲೆ, ನಮ್ಮೂರು ಶಾಲೆ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅವರೇ ಫೋನ್ ಮಾಡಿ ಕೇಳ್ತಾರೆ. ಗಣರಾಜ್ಯೋತ್ಸವ ಕಾರ್ಯಕ್ರಮನ ನಾವು ಸಿಂಪಲ್ಲಾಗಿ ಮಾಡಿಕೊಂಡು ಸಡಗರದಿಂದ ಹೋಗ್ತಾ ಇದ್ವು. ಈ ನಾನು 20 ವರ್ಷದಿಂದ ಇದೇ ಅದ್ದೂರಿಯಾಗಿ ಮಾಡಿರ್ತಕ್ಕಂಥದ್ದು ಅಂತ ಅಂದ್ಬಿಟ್ಟು ನನಗೆ ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಅವ್ರಿಗೆ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ.